ಸುಟ್ಟಿದಂಥದ್ದು ಮೂವತ್ತು ಟ್ರ್ಯಾಕ್ಟರ್ಗಳು ಪೂರ ಆ, ಸುಟ್ಟ ಹೋಗ್ಯಾವು. ಅವ್ರು ಹೇಳ್ ನೋಡ್ಬೋದು ರೈತರ ಆಕ್ರೋಶ ಯಾವ ರೀತಿ ಐತಿ ಅಂತಪ್ಪ ಅಂದ್ರ.
ಅಂತೇಳಿ ಹೋಗ್ಬೇಕಂತೇಳಿ ಅನ್ಕೊಡ್ದ ಎಸ್ ಪಿ ಅವ್ರಿಗೆ, ಪೊಲೀಸರಿಗೆ ಎಲ್ಲರಿಗೂ ಕಲ್ಲು ಒಗತ್ ತಿನ್ಬ್ಯಾರ.
ಒಬ್ಬೊಬ್ರು ಹೋಗಿ ಗ- ಗಟ್ರದಾಗೂ ಕೆಡವ್ಯಾರ. ಮತ್ತು ಸರಿಸುಮಾರು ಆರು ಗಂಟೆಗೆ ಆದಂಥ ಘಟನೆ ಇದೆ. Guys guys welcome to the my new blog. ಈ ಬ್ಲಾಗ್ ಒಂದು ಸ್ವಲ್ಪ ಭಾಳ ಇಂಟ್ರೆಸ್ಟಿಂಗ್ ಇರ್ತೈತಿ. ಯಾಕಪ್ಪ ಅಂದ್ರೆ ಆ, ನಿನ್ನೆ ಸತತವಾಗಿ ಒಂದು ಹದಿನೈದು ದಿನ ಆತ ನಮ್ಮ ರೈತರೀಗ ಹೋರಾಟ ಮಾಡಾಕತ್ತಿ. ಅದು ಗುರ್ಲಾಪುರ ಕ್ರಾಸ್ದಿಂದ ಶುರುವಾಗಿ ಈಗ ಮುಧೋಳಕ್ಕೆ ಬಂದೈತಿ. ಮುಧೋಳದಾಗು ಸಿಕ್ಕಾಪಟ್ಟಿ ಎಲ್ಲ ಅಂದ್ರೆ ಯಾವ್ಯಾವ ಹಳ್ಳಿ ಬರ್ತಾವಲ್ಲ ಎಲ್ಲ ಕಡೆ ರೈತರ ಫುಲ್ ಸ್ಟ್ರೈಕ್ ನಡ್ದೈತಿ. ಯಾವ ದಾರಿನೂ ಚಲೋ ಇಲ್ಲ ಈಗ. ಆಲ್ಮೋಸ್ಟ್ ಯಾವ್ಯಾವ ದೊಡ್ಡ ದೊಡ್ಡ ದಾರಿ ಇದಾವಲ್ಲ, ಹೈವೇ ಹಿಡ್ದು ಎಲ್ಲ ಬಂದದಾವು. ಈಗ ನಿನ್ನೆ ನಡೆದಂಥ ಒಂದು ಘಟನೆ ಐತ್ಲೆ ಎಲ್ಲರಿಗೂ ಮನಸ್ಸಿಗೆ ಒಂಥರ ತ್ರಾಸ ಆಗೈತಿ. ಯಾಕಪ್ಪ ಅಂದ್ರೆ ರೈತರಿಂದನ ರೈತರಿಗೆ ಲುಕ್ಸಾನ್ ಆಗುವಂಥ ಒಂದು ಪರಿಸ್ಥಿತಿ ನಿನ್ನೆ ನಮ್ಮ ಮುಧೋಳದಾಗ, ಆ, ಮುಧೋಳ ಸಮೀಪ ಇರುವ ಒಂದು ಸೈದಾಪುರದಾಗ ಆತು. ಯಾಕಪ್ಪ ಅಂದ್ರೆ ಅಲ್ಲಿ ಟ್ರ್ಯಾಕ್ಟರ್ಗಳಿಗೆ ಸಿಕ್ಕಾಪಟ್ಟಿ ಬೆಂಕಿ ಹಚ್ಬಿಟ್ರ, ಹಚ್ಚಬಾರ್ದಾಗಿತ್ತು. ಎರಡು ನೂರು ಸರಿ ಸುಮಾರು ಎರಡು ನೂರು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಾರ. ಅದು ರೈತರು ಅವ್ರ ಫ್ಯಾಕ್ಟ್ರಿ ಅವ್ರು ಹೊತ್ಕೊಂಡ್ರ ಒಂದು ಸ್ವಲ್ಪ ಏನೋ ಆ, ಬಗೆಹರಿತೈತಿ. ಬಟ್ ರೈತರ ರೈತರಿಗೆ ಹೊರಿಸ್ಬಿಟ್ರ ಅಂದ್ರೆ ಈ ಆ, ರೈತರಿಂದ ರೈತರಿಗೆ ತ್ರಾಸ. ಹಿಂಗಾಗಿ ನಿನ್ನೆ ಇದು ಆಗಬಾರ್ದಾಗಿತ್ತು. ಈಗ ಯಾಕಂದ್ರೆ ರೈತರು ಇಡೀ ದಿನ ಏನು ಮಾಡ್ಯಾರ, ಶಾಂತತೆಯಿಂದ ಹೋರಾಟ ಮಾಡ್ಯಾರ. ಶಾಂತತೆಯಿಂದನ ಒಂದು ಸ್ವಲ್ಪ ಏನೋ ಕಾರ್ಖಾನೆ ಮಾಲಕರ ಜೊತೆ ಮಾತಾಡಿ ಬಗೆಹರಿಸ್ಬೇಕಾಗಿತ್ತು. ನಿನ್ನೆ ಅದ ಏನೋ ಒಂದು ದುರದೃಷ್ಟ ರೈತರ ಈ ಒಂದು ಕೆಲ್ಸಕ್ಕೆ ಕೈ ಹಾಕ್ಯಾರ. ಮತ್ತು ಬಟ್ ಅದ್ರೊಳಗೂ ಸ್ವಲ್ಪ ಜನ ಏನು ಹೇಳ್ತಾರ, ರೈತರು ಮಾಡಿಲ್ರಿ ಇದನ್ನ, ಗೇಡಿಗಳು ಮಾಡ್ಯಾರ ಅಂತೇಳಿ ಒಂದು ಸ್ವಲ್ಪ ಆ, ಆರೋಪ ಮಾಡತ್ತಾರ. ಆ, ಅಲ್ಲಿದ್ರು ಅಂತ ಎಲ್ಲ ಟ್ರ್ಯಾಕ್ಟರ್ ಡ್ರೈವರ್ಗಳು ಹೇಳೋ ರೀತಿ ಅಂದ್ರೆ ಏನ, ರೈತರ ಬಂದಾರ ಒಂದು ಸಾವಿರ ಮಂದಿ ಬಂದ ಕಲ್ಲೊಗಿದು ಬಡಿದು ಮಾಡಿ ಕೇಸಿಂದ ಟ್ರ್ಯಾಕ್ಟರ್ಗಳಿಗೆ ಉರಿ ಹಚ್ಚಾರ ಅನ್ನೋದ ಒಂದು ಅವರ ಆಕ್ರೋಶ ಆಗೈತಿ. ಈಗ ಅಲ್ಲಿಯೂ ಎಲ್ಲ ನಿಮ್ಗೆ ಸಂಪೂರ್ಣವಾದ ಕ್ಲಿಪ್ಗಳನ್ನ ಹಾಕ್ತೀನಂತ ನೋಡ್ರಿ, ಯಾವ್ಯಾವ ರೀತಿ ಆಗೈತಂತ. ನಿನ್ನೆ ಇದು ಆಗಬಾರ್ದಾಗಿತ್ತು, ಏನೋ ನಡೆದು ಹೋಗೈತಿ. ಹ್ಮ್, ಈಗ ಅದರದ ಪರಿಹಾರ ಏನೈತಿ ಇನ್ನ ಯಾರಿಗೂ ಗೊತ್ತಿಲ್ಲ. ಬಟ್ ಇದ್ರೊಳಗೆ ಯಾರು ತಪ್ಪ ಯಾರ್ದು ಸರಿ ಅನ್ನೋದು ನಮಗೂ ಅಷ್ಟು ಸಲ ಆಲ್ಮೋಸ್ಟ್ ಗೊತ್ತಿಲ್ಲ. ಬಟ್ ನಿಮಗೇನ್ರ ಯಾರ್ದು ತಪ್ಪ ಯಾರ್ದು ಸರಿ ಅನ್ನೋದು ಗೊತ್ತಿತ್ತಂದ್ರೆ ಕಾಮೆಂಟ್ ಮಾಡಿರಿ. ಈಗ ಆ ಕ್ಲಿಪ್ಗಳನ್ನ ಹಾಕ್ತಾನಂತ ನೋಡ್ಕೊಂಡ್
ಹಚ್ಚಿದ್ರು. ಪೊಲೀಸ್ ಗಾಡಿ ಈಚೆ ಕಡೆ ನಮ್ಮ ಜನ ನಿಂತಿತ್ತು. ಆಚೆ ಕಡೆ ಮೊದಲೆಲ್ಲ ಒಂದ್ ಎರಡ್ ನೂರ್ ಮಂದಿನ ಅವ್ರು ಕರೆಸಿ ನಿಲ್ಲಿಸಿದ್ರು. ಎಸ್ ಪಿ ಅವ್ರ ಮುಂದೆ ಇರಾಕಲೆ ಅವ್ರ ಕಲ್ ತಗೊಂಡೆಲ್ಲ ನಮ್ಮ ಮಂದಿಗೆ ಒಗದ್ರು. ಒಗದಕ್ಯಾರ ಪೊಲೀಸ್ ಅವ್ರಿಗೂ ಪೆಟ್ಟ ಹತ್ತೈತಿ. ಅವ್ರ ಕಲ್ ಒಗದ್ರ ಕಲ್ ಒಗ್ಯಾರ ನಮ್ಮ ಮಂದಿ ಕಡೆ ಓಡಿ ಬತ್ತ. ನಾವಲ್ಲಿ ಬರಾಕ್ತಿದ್ವು, ಇದ್ರಿಗೆ ಓಡಿ ಬತ್ತ ನಮ್ಮ ಮಂದಿ ಟ್ರ್ಯಾಕ್ಟರ್ ಸಹಿತ ಕಲ್ ಒಗದ ಎಲ್ಲ ತಿರ್ವ್ಯಾರ ಆ ಕಡೆ. ನಮ್ಮ ನಮ್ಮ ಮಂದಿ ಬ- ಇಲ್ಲಿ ಕೆನಾಡ ಅಂತೇಳಿ ಹೋಗ್ಬೇಕಂತೇಳಿ ಅನ್ಕೊಡ್ದ ಎಸ್ ಪಿ ಅವ್ರಿಗೆ, ಪೊಲೀಸರಿಗೆ ಎಲ್ಲರಿಗೂ ಕಲ್ಲು ಒಗತ್ ತಿರ್ವ್ಯಾರ.
ಈಗ ಅಲ್ಲಿ ರೈತರು ಯಾರು ಒಳಗಡೆ ಹೋಗಿಲ್ಲ ಸರ್, ನಿಮ್ಮ ರೈತ
ನಮ್ಮ ರೈತರೆಲ್ಲ ಇಲ್ಲೇ ಇದ್ರು. ಪೊ- ಪೊಲೀಸರು ನಮ್ಮ ರೈತರು ಕೂಡೇ ಅದಾರ ಅಲ್ಲಿ. ಪೊಲೀಸ್ ವ್ಯಾನಿಗೂ ಕಲ್ಲು ಹೋಗದಾರು, ಮುಂದ ಪೊಲೀಸರಿಗೂ ಕಲ್ಲು ಹೋಗದಾರು, ನಮ್ಮ ಮಂದಿಗೂ ಕಲ್ಲು ಹೋಗದಾರು.
ಅಂದ್ರೆ ಇದನ್ನ ಕಾರ್ಖಾನೆಯವರೇ ಮಾಡಿ ರೈತರ ಮೇಲೆ ಹಾಕುವಂತದ್ದು.
ಅಲ್ಲಿ ಅಲ್ಲಿ ಮತ್ ಕಾರ್ಖಾನೆ ಅವರ ಮಂದಿನರ್ಲಿ ಅದು. ಮತ್ತೆ ಅಲ್ಲಿ ಎರಡ್ ನೂರು ಮಂದಿಕ್ಕಿಂತ ಹೆಚ್ಚಲ್ಲಿ ನಮ್ಮ ಜನರ ಇದ್ರಿಗೆ ಬಂದಾರಂದ್ರ ಮತ್ತ ಅವ್ರ ಕಾರ್ಖಾನೆ ಅವ್ರ ಮಂದಿನ ಅವರು
ಈಗ ಏನ್ ಏನ್ ಮುಂದೆ ಏನ್ ನಿಮ್ದು ಆಗ್ರಹ ಸರ್ ಈಗ?
ಮುಂದೆ ಏನಾಗ್ರ ನಾವು ಬ- ಬಾಕಿ ಕೇಳೋ ಸಲುವಾಗಿ ಬಂದದ್ವಿ ಇಲ್ಲಿ.
ನೋಡ್ಬೋದು, ಎಲ್ಲ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿ ಮತ್ತು ಡಬ್ಬಿಗೂ ಬೆಂಕಿ ಹಚ್ಚಾರ. ಕಬ್ಬುಗಳಂತೂ ಸತ್ಯಾನಾಶ ಆಗಿ ಹೋದವು ರೀ. ಇಲ್ಲಿ ಕಳಿಸಿದಂಥವ್ರು ಯಾರೂ ಇಲ್ಲ, ಎಲ್ಲ ನಮ್ಮ ರೈತರನ. ಅಂದ್ರೆ ರೈತರೂ ಬೆಂಕಿ ಹಚ್ಚಿಲ್ಲ ಅಂತ ಹೇಳ್ತಾರೆ, ಮತ್ತು ಕಾರ್ಖಾನೆಯವರು ಎರಡು ನೂರು ಜನನ ಕರೆಸಿ ಬೆಂಕಿ ಹಚ್ಚಿನಂತ ಅವ್ರು ಹೇಳ್ತಾರೆ. ನಮ್ಮ ರೈತರ ಶಾಂತತೆಯಿಂದ ಹೋರಾಟ ಮಾಡಬೇಕಾಗಿತ್ತು. ಅಲ್ಲೇ ಒಂದು ಸ್ವಲ್ಪ ತಪ್ಪೈತದ. ಅಂದ್ರೆ ಮೂರು ಗಂಟೆ ತನಕ ಅವ್ರಿಗೆ ಕಾಲಾವಕಾಶ ಕೊಟ್ಟಿದ್ರತ್ತ. ಮೂರು ಗಂಟೆ ನಂತರ ಆದಂಥ ಘಟನೆ ಇದೆ. ಸ ಸರಿಸುಮಾರು ಆರು ಗಂಟೆಗೆ ಆದಂಥ ಘಟನೆ ಇದೆ. ನೋಡ್ಬೋದು ನೀವು, ಎಲ್ಲ ಒಂದು ಟ್ರ್ಯಾಕ್ಟರ್ನ ಹಿಡಿದು ಎಲ್ಲ ಒಂದು ಡಬ್ಬಿ ಕಬ್ಬ ಏನೂ ಬಿಟ್ಟಿಲ್ರಿ, ಎಲ್ಲದಕ್ಕೂ ಉರಿ ಹೆಚ್ಚಾರ. ಅಂದ್ರೆ ರೈತರು ಹೇಳೋ ಪ್ರಕಾರ ಅಂದ್ರೆ ಕಿಡಿಗೇಡುಗಳು, ಅಂದ್ರೆ ಕಾರ್ಖಾನೆ ಮಾಲಕರು ಕಳಿಸಿದಂಥ ಕಿಡಿಗೇಡುಗಳು ಇದಕ್ಕೆ ಬೆಂಕಿ ಹಚ್ಚಾರ ಅಂತೇಳಿ ಅವ್ರು ಹೇಳ್ ನೋಡ್ಬೋದು ರೈತರ ಆಕ್ರೋಶ ಯಾವ ರೀತಿ ಐತಿ ಅಂತಪ್ಪ ಅಂದ್ರೆ ಒಂದು ಲೋ ತುಂಬಿದ ಲೋಡನ್ನ ಯಾವ ರೀತಿ ಕೆಡವಾತಾರ ಅಂತೇಳಿ ನೋಡ್ಬೋದು ನೀವು. ಈ ರೀತಿ ಮಾಡೋದು ಸರಿ ಅಲ್ರಿ. ಯಾಕಪ್ಪ ಅಂದ್ರೆ ಒಬ್ಬ ರೈತ ಬೆಳೆದ ಕಷ್ಟಪಟ್ಟ ಅದನ್ನ ಬೆಳೆಸಿ ಕಾರ್ಖಾನೆಗೆ ಯಾಕೆ ಕಳ್ಸಿರ್ತಾನಪ್ಪ ಅಂದ್ರೆ ಇಕ್ಕಟ್ಟ ನಮ್ಮದು ತೂಕ ಬರಂಗಿಲ್ಲ ಅಂತೇಳಿ ಅದಕ್ಕಾಗಿ ಜಲ್ದಿ ಸ್ವಲ್ಪ ಕಳ್ಸಿರ್ತಾನ. ಬಟ್ ಅದನ್ನ ಅರ್ಥ ಮಾಡ್ಕೋಬೇಕಾಗಿತ್ತು. ಅದ ಯಾವ ರೀತಿ ತೊಂದರೆ ಆಗೈತೆ ಅನ್ನೋದು ಆಲ್ಮೋಸ್ಟ್ ಯಾರಿಗೂ ಗೊತ್ತಿಲ್ಲ. ನಿಮಗೆ ಏನಾರ ಗೊತ್ತಿತ್ತಂದ್ರೆ ಕಮೆಂಟ್ ಮಾಡ್ರಿ. ಎಷ್ಟೋ ಜನ ತಮ್ಮ ಗಾಡಿಗಳನ್ನಾದ್ರೂ ಉಳಿಸ್ಕೋಬೇಕಂತೇಳಿ ಬಹಳಷ್ಟು ಪ್ರಯತ್ನ ಪಟ್ಟಾರ, ಆದ್ರೂ ಅದು ಯಶಸ್ವಿ ಆಗಿಲ್ಲ. ಆದ್ರೂ ನೋಡ್ಬೋದು ನೀವು, ಈಗ ಕಾಣತಿರೋದು ಅದು ಟ್ರ್ಯಾಕ್ಟರ್ನ ತಗೊಂಡ್ ಆ ಸ್ಪೀಡ್ಲಿ ಹೊಂಟಾರ. ಬಟ್ ಎಷ್ಟೋ ಜನಕ್ಕೆ ತೊಂದರೆ ಆಗೈತದ. ಒಬ್ಬೊಬ್ಬರ ಟ್ರ್ಯಾಕ್ಟರ್ ಚಾಲು ಮಾಡಿ ಹಂಗ ಕೈಯೇ ಬಿಟ್ಟಾರ, ಒಬ್ಬೊಬ್ರು ಹೋಗಿ ಗಟ್ರದಾಗೂ ಕೆಡವ್ಯಾರ. ಮತ್ತು ಒಂದೊಂದು ಸರಿ ಸುಮಾರು ಒಂದು ತೊಂಬತ್ತು ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಾರ. ಲೋಡ್ಗಳು ಅಂದ್ರು ಎರಡು ನೂರು ಲೋಡ್ಗಳಿಗೆ ಬೆಂಕಿ ಹಚ್ಚಾರ. ಅದ್ರೊಳಗೆ ಸುಟ್ಟಿದಂಥದ್ದು ಮೂವತ್ತು ಟ್ರ್ಯಾಕ್ಟರ್ಗಳು ಪೂರ ಸುಟ್ಟ ಹೋಗ್ಯಾವು.